ಸೆಪ್ಟೆಂಬರ್ನಿಂದ ಪ್ರಾರಂಭವಾಗುವ ಜನಗಣತಿಯಲ್ಲಿ ಜಾತಿ ಸಮೀಕ್ಷೆ ಏನು ಗೊಂದಲ ಸೃಷ್ಟಿಯಾಗಿದೆ, ವಿಶೇಷವಾಗಿ ಲಿಂಗಾಯತ, ವೀರಶೈವ ಹೇಳಿ ಅದರಲ್ಲಿ ಅದಕ್ಕೆ ಸ್ಪಷ್ಟನೆ ಕೊಡಲಿಕ್ಕೆ ಬಂದಿದೆ. ಎಲ್ಲ ಧರ್ಮ, ಎಲ್ಲ ಜಾತಿಗಳಲ್ಲಿ ಈ ಥರ ಒಂದು ಪಂಗಡ ಅವೆಲ್ಲ ಇರ್ತಾವೆ. ಕ್ರಿಶ್ಚಿಯನ್ರಲ್ಲಿ ಕ್ಯಾಥಲಿಕ್ಕು, ಪ್ರೊಟೆಸ್ಟೆಂಟು, ಮುಸಲ್ಮಾನರಲ್ಲಿ ಶಿಯಾ, ಸುನ್ನಿ ಹೀಗಿರ್ತಾವೆ. ನಮ್ಮಲ್ಲಿ ಇತ್ತು, ನಮ್ಮಲ್ಲಿ ಇತ್ತು, ಈಗಿಲ್ಲ. ಯಾಕಂದರೆ 2017ರಲ್ಲಿ ಪ್ರಾರಂಭ ಆಯಿತು ಬೀದರ್ನಿಂದ ಸ್ವಾತಂತ್ರ್ಯ ಧರ್ಮದ ಮಾನ್ಯತೆಗಾಗಿ ಹೋರಾಟ. ಆ ಹೋರಾಟ ಕರ್ನಾಟಕ ರಾಜ್ಯಾದ್ಯಂತ ವ್ಯಾಪಿಸ್ತು. ಆಮೇಲೆ ಮಹಾರಾಷ್ಟ್ರದಲ್ಲೂ ಆಯಿತು, ತೆಲಂಗಾಣದಲ್ಲಿ ಆಯಿತು, ಅನೇಕ ಕಡೆ ಆಯಿತು. ಅದರಲ್ಲಿ ಇವರು ಕೆಲವರು ವಿಶೇಷವಾಗಿ ಯಾರು ತಮ್ಮನ್ನು ತಾವು ವೀರಶೈವ ಅಂತ ಹೇಳ್ಕೊತಾರೆ ಅವ್ರು ಭಾಗಿಯಾಗಿಲ್ಲ, ನಾವು ಆಗಲ್ಲ, ಇದು ಸರಿ ಇಲ್ಲ, ಭಾಳ ಗೊಂದಲ ಸೃಷ್ಟಿಯಾಯಿತು. ಆಮೇಲೆ ಸರ್ಕಾರ, ಯಾವ ಸರ್ಕಾರ ಇರ್ಬೋದು, ಯಾವುದೇ ಸೃಷ್ಟಿ ಗೊಂದಲ ಚಳವಳಿ ನಡೀತದೆ, ಅವರು ಅದಕ್ಕೊಂದು ತಜ್ಞರ ಸಮಿತಿಯನ್ನು ಕೊಡಿಸ್ತಾರೆ. ನಾವು ಆ ತಜ್ಞರ ಸಮಿತಿ ನೇಮಿಸ್ತೀವಿ, ಆ ತಜ್ಞರು ಏನು ಹೇಳ್ತಾರೆ ಅದನ್ನು ಕೇಳಿ ನಾವು ಮುಂದಿನ ಕ್ರಮ ತಗೊಳ್ತೀವಿ ಅಂತ ಹೇಳಿ ನಾಗಮೋಹನ್ ದಾಸ್ ತಮ್ಮೆಲ್ಲ ಗೊತ್ತಿದೆ, ಉಚ್ಚ ನ್ಯಾಯಾಲಯ ನ್ಯಾಯಾಧೀಶರು, ಅವರನ್ನು ತಜ್ಞರ ಸಮಿತಿಯ ಅವರ ನೇಮಕ ಮಾಡಿದ್ರು. ಅವರು ಕೂಲಂಕಷವಾಗಿ ಈ ಧರ್ಮದ ಅಧ್ಯಯನ ಮಾಡಿ ಕೊನೆಯ ನಿರ್ಣಯವನ್ನು ಕೊಟ್ಟರು. ಲಿಂಗಾಯತ ಸ್ವಾತಂತ್ರ್ಯ ಧರ್ಮ, ಇದನ್ನು ನೀವು ಘೋಷಣೆ ಮಾಡಬಹುದು, ಹಾಗೆ ಕೇಂದ್ರ ಸರ್ಕಾರಕ್ಕೂ ಕೂಡ ಮಾನ್ಯತೆಗಾಗಿ ಶಿಫಾರಸು ಮಾಡಬಹುದು ಕೊಟ್ಟರು ವರದಿ. ಆ ವರದಿ ಸರ್ಕಾರ ಅಷ್ಟಕ್ಕೆ ಇಟ್ಕೊಳ್ಳಿಲ್ಲ, ಅದು ಸಚಿವ ಸಂಪುಟದ ಮುಂದೆ ತಂತು. ಸಚಿವ ಸಂಪುಟದ ಮೇಲೆ ತಂದಾಗ ಸರ್ವಾನುಮತದಿಂದ ಆ ವರದಿ ಒಪ್ಪಿಗೆ ಆಯಿತು. ಒಪ್ಪಿಗೆ ಆದಮೇಲೆ ಇವತ್ತು ನಾವು ಸರ್ಕಾರದ ಸಚಿವ ಆಮೇಲೆ ಆರ್ಡರು ಇಶ್ಯೂ ಆಯಿತು. ಅದಕ್ಕೆ ನಾವು ಇವತ್ತು ಲಿಂಗಾಯತ ಸ್ವತಂತ್ರ ಧರ್ಮದಲ್ಲಿದ್ದೀವಿ, ಸರ್ಕಾರದ ಮಾನ್ಯತೆ ಆಗಿದೆ ನಮಗೆ. ಆ ಶಿಫಾರಸನ್ನು ಕೇಂದ್ರ ಸರ್ಕಾರ ಕಳಿಸ್ತು, ಅದನ್ನೇ ಬರೆದು ನಾಗಮೋಹನ್ ದಾಸ್ ವರದಿ ಇದೆ, ನಮ್ಮ ಸಚಿವ ಸಂಪುಟ ಒಪ್ಪಿದೆ, ನಮ್ಮ ಸರ್ಕಾರ ಇವರಿಗೆ ಮಾನ್ಯತೆ ಕೊಡಲಿಕ್ಕೆ ಒಪ್ಪಿದೆ, ತಾವು ಕೂಡ ಇದನ್ನು ಅಪ್ರೂವ್ ಮಾಡಬೇಕು ಅಂತೇಳಿ ಕಳಿಸಿದ್ರು. ಅವರು ಸುಮಾರು 8 ತಿಂಗಳು ಇಟ್ಟುಕೊಂಡು ವಾಪಸ್ ಕಳಿಸಿದ್ದಾರೆ, ತಿರಸ್ಕಾರ ಮಾಡಿಲ್ಲ. ಏನು ಎರಡು ರೀಸನ್ ಹೇಳಿದ್ದಾರೆ ಅವರು. ಒಂದು, ಲಿಂಗಾಯತರಿಗೆ ಸ್ವಾತಂತ್ರ್ಯ ಧರ್ಮ ಕೊಡೋದ್ರಿಂದ ಶೆಡ್ಯೂಲ್ ಕಾಸ್ಟ್ ರಿಸರ್ವೇಷನ್ಗೆ ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ ಕೇಳಿದರು. ಎರಡನೇದೇನು ಕೇಳಿದ್ದಾರೆ, ಹೇಳಿದ್ದಾರೆ, ಈ ಭಾರತ ದೇಶದಲ್ಲಿ ಮೊಟ್ಟ ಮೊದಲಿಗೆ ಜನಗಣತಿ ಪ್ರಾರಂಭ ಆಗಿದ್ದು 1871 ಬ್ರಿಟಿಷ್ ಸರ್ಕಾರ ಇದ್ದಾಗ. ಆವಾಗ ಈ ಧರ್ಮ ಹಿಂದೂ ಪಾರ್ಟ್ ಇತ್ತಲ್ಲ ಅಂತ ಕೇಳಿದ್ದಾರೆ. ಆದರೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ತಮ್ಮೆಲ್ಲರ ಕಡೆ ಗೂಗಲ್ ಇದೆ, ಹೊಡೆದು ನೋಡ್ಬೋದು. 1871 ಸೆನ್ಸಸ್ನಲ್ಲಿ ಈ ಮದ್ರಾಸ್ ಸರ್ಕಾರ, ಅದು ಬ್ರಿಟಿಷ್ ಕೈಯಲ್ಲೇ ಇತ್ತು, ನಮ್ಮ ಮೈಸೂರು ಸರ್ಕಾರ, ಬಾಂಬೆ ಸರ್ಕಾರ ಎಲ್ಲ ಜನಗಣತಿಯಲ್ಲಿ Veerashaiva is a separate independent religion ಅಂತ ಕೊಟ್ಟಿದ್ದಾರೆ. ಗೆಜೆಟ್ ಆಗಿದೆ. ಸಾರಿ Lingayat, sorry Lingayat is a independent religion ಅಂತ ಕೊಟ್ಟಿದ್ದಾರೆ, ಸ್ವತಂತ್ರ ಧರ್ಮ. ನೋಟಿಫಿಕೇಶನ್ ಆಗಿದೆ, ಗೆಜೆಟ್ ಆಗಿದೆ. ಆದರೂ ಕೂಡ ಈಗಿನ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬಹುಶಃ ಕೊಡಬಾರದಂಥ ರೀಸನ್ಗೆ ಏನಾದರೂ ಒಂದು ಕ್ವಾರಿ ಹಾಕಿರ್ಬೋದು ಅದು ಸತ್ಯಕ್ಕೆ ದೂರವಾದಂಥ ಸಂಗತಿ. ಯಾಕಂದ್ರೆ ತಾವು ಹೊಡೆದು ನೋಡ್ಬೋದು, ತಮಗೂ ಗೊತ್ತಾಗುತ್ತೆ ಗೆಜೆಟ್ ನಂಬರು ಈ ಧರ್ಮಕ್ಕೆ ಏನಂದಾರ ಅಂತ. ಇವೆರಡು ಇವತ್ತು ಈ ಸರ್ಕಾರ ಕೊಡದೇ ಇದ್ದರೂ ಕೂಡ ಮುಂದಿನ ಸರ್ಕಾರ ಕೊಡ್ಬೋದು. ನಮ್ಗೆ ಕರ್ನಾಟಕದಾಗಂತೂ ಈಗ ಆಲ್ರೆಡಿ ನಾವು ಸ್ವಾತಂತ್ರ್ಯ ಲಿಂಗಾಯತ ಧರ್ಮ ಇದೆ, ಮುಂದಿನ ಸರ್ಕಾರ ಕೊಡ್ಬೋದು ನಮಗೆ. ಅದಕ್ಕೆ ಈಗ ನಾವು ನಮ್ಮ ಹೋರಾಟದಲ್ಲಿ 80% ನಾವು ಈಗ ಗೆಲುವನ್ನು ಸಾಧಿಸಿದ್ವಿ. ಆದರೂ ಕೂಡ ಕೆಲವರು ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅವು ಯಾರು ದಿಂಗಾಲೇಶ್ವರ ಸ್ವಾಮಿ ಅಂತ ಈಶ್ವರ್ ಖಂಡ್ರೆ, ಆ ಸಚಿವ ಸಂಪುಟದಲ್ಲಿ ಈಶ್ವರ್ ಖಂಡ್ರೆ ಅವರು ಕೂಡ ಇದ್ರು. ಸರ್ವಾನುಮತದಿಂದ ಲಿಂಗಾಯತ್ ಪ್ರತ್ಯೇಕ ಧರ್ಮ ಮಾಡೋದ್ರಲ್ಲಿ ಅವ್ರದ್ದು ಒಪ್ಪಿಗೆ ಇದೆ. ಇದ್ಮೇಲೆ ಹಿಂಗ್ ಹೊರಗೆ ಬಂದು ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ? ಬಹಳ ಇದು ಲಿಂಗಾಯತ ಧರ್ಮಕ್ಕೆ ಅವರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ದಾರಿ ತಪ್ಪಿಸ್ತಾ ಇದ್ದಾರೆ ಲಿಂಗಾಯತ ಸಮಾಜಕ್ಕೆ ಅಂತ ನಮಗೆ ಅನಿಸ್ತಾ ಇದೆ. ಅದನ್ನು ನಾವು ಸರಾಸರಿವಾಗಿ ಖಂಡಿಸ್ತೀವಿ. ತಾವು ಕೂಡ ಒಪ್ಪಿಗೆ ಕೊಟ್ಟಿದ್ರಿ, ತಾವು ಒಪ್ಕೊಳ್ಬೇಕಂತ. ಮತ್ತೆ ಏಕತಾ ಸಮಾವೇಶ ಅಂತ ಕರೆದಾರೆ. ಎಲ್ಲಿ ಅಂದ್ರೆ ಏಕತಾ ಅಂದ್ರೆ ಅನೇಕತಾ ಇದೆ ಅಂತ ಅರ್ಥ ಆಯ್ತಲ್ಲ, ಏಕತಾ ಸಮಾವೇಶ ಅಂತ ಕರೆದಾರೆ. ಅವ್ರೇನ್ ಹೇಳ್ತಾರೆ, ನಾವು ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಅನ್ನೋಂಗಿಲ್ಲ, ನಾವು ವೀರಶೈವ ಲಿಂಗಾಯತ ಅಂತೀವಿ. ವೀರಶೈವ ಲಿಂಗಾಯತ ಅಂತೀವಿ. ಪ್ರತಿಯೊಂದು ಧರ್ಮಕ್ಕ ಒಬ್ರು ಯಾರಾದ್ರೂ ಧರ್ಮಗುರು ಬೇಕು, ಅದಕ್ಕೆ ಧರ್ಮ ಗ್ರಂಥ ಬೇಕು. ಇದು ಧರ್ಮದ ಲಕ್ಷಣ. ಅದಕ್ಕೆ ಇವತ್ತು ನಿಮಗ ಇನ್ನೊಂದು ವಿಷಯ, ನಾಗಮೋಹನ್ ದಾಸರು ಏನು ಹೇಳಿದ್ದಾರೆ? ವೀರಶೈವರು ಯಾರಾದರ ಬಸವಣ್ಣನವರ ಧರ್ಮಗ್ರಂಥ ಒಪ್ಪೋದಾದರೆ, ವಚನ ಸಾಹಿತ್ಯವನ್ನು ನಮ್ಮ ಧರ್ಮ ಗ್ರಂಥ ಅಂತ ಒಪ್ಪೋದಾದರೆ, ಬಸವಣ್ಣನವರೇ ನಮ್ಮ ಧರ್ಮ ಗುರುಗಳಂತ ಒಪ್ಪೋದಾದರೆ ಅವರನ್ನು ಕೂಡ ಲಿಂಗಾಯತರ ಸ್ವತಂತ್ರ ಧರ್ಮದ ಒಂದು ಭಾಗವಾಗಿ ಸೇರಿಸಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾ ಇವರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಏಕತಾ ಸಮಾವೇಶದಲ್ಲಿ ನಮ್ದು ನಿಮ್ದು ಜಗಳನೇ ಮುಗಿದು ಹೋಗುತ್ತೆ. ಬಸವಣ್ಣನೇ ನಮ್ಮ ಧರ್ಮಗುರು, ವಚನ ಸಾಹಿತ್ಯವೇ ನಮ್ಮ ಧರ್ಮಗ್ರಂಥ ಒಪ್ಕೊಂಡ್ರೆ ಕೆಲಸ ಮುಗಿದೋತು. ಇಲ್ಲ ನೀವರ್ ಹೇಳ್ರಿ ನಿಮ್ಮ ಧರ್ಮಗುರು ಯಾರದಾರ, ನಿಮ್ ಧರ್ಮಗುರು ಅದರ ಇಲ್ಲ, ವೀರಶೈವ ಲಿಂಗಾಯತ ಸಪರೇಟ್ ಅಂತೀರಿ, ಅಥವಾ ವೀರಶೈವ ನಾವು ನಮ್ದು ಸ್ಪಷ್ಟತೆ ಇದೆ, ನಮ್ಮ ಧರ್ಮಗುರು ಬಸವಣ್ಣ, ನಮ್ಮ ಧರ್ಮಗುರು ವಚನ ಸಾಹಿತ್ಯ, ನಮ್ಮ ಸ್ಪಷ್ಟತೆ ಇದೆ ಲಿಂಗಾಯತ. ನಿಮ್ದು ಯಾರದಾರ? ನಿಮಗೆ ಬೇಕಲ್ಲ ಯಾರು ಧರ್ಮಗುರು ಬೇಕು, ಅಥವಾ ನಿಮ್ಗೆ ಯಾರಾದ್ರೂ ಒಂದು ಸಿದ್ಧಾಂತ ಬೇಕು, ನಿಮ್ದು ಯಾವ್ದಿದೆ ಅದನ್ನ ಹೇಳ್ರಿ ಸಮಾಜದಾಗ. ಇಲ್ಲ ಒಪ್ಕೊಡ್ರಿ, ಇಲ್ಲ ಹೇಳ್ರಿ. ಹಿಂಗೆ ಮಾಡಿ ಎಂಟೈರ್ ಅವ ದಿಂಗಲಾಚಾರ್ಯ ಸ್ವಾಮಿ ಅಂತ, ಅವ ವಿರಕ್ತ ಸ್ವಾಮಿ ಅಂತ ಇವ್ ಕಡೆ ಹೇಳ್ತಾನ, ಫಕೀರ್ ಅಂತ ಒಂದ್ ಕಡೆ ಹೇಳ್ತಾನೆ. ಇವ ಫಕೀರು ಏನು ವಿರಕ್ತನು ನಮಗೆ ಗೊತ್ತಾಗ್ತಾ ಇಲ್ಲ. ಆ ಜಾಮದಾರಿಗೆ ಒಬ್ಬ ದಕ್ಷ ಆಡಳಿತಗಾರ ಜಾಮದಾರಿಗೆ ಯಾವ ಸರ್ಕಾರ BJP, Congress, JDS ಎಲ್ಲ ಸರ್ಕಾರಗಳು ಇಲ್ಲಿ ನಮ್ಮ ಕೂಡಲ ಸಂಗಮ ಅಭಿವೃದ್ಧಿ ಮಾಡಬೇಕು, ಬಸವಣ್ಣನವ್ರ ಗತವೈಭವ ನೀವು ತಂದು ಕೊಡಬೇಕು ಅಂತೇಳಿ ಕಲ್ಯಾಣ ಪ್ರಾಧಿಕಾರದ ಅಧಿಕಾರಿ ಮಾಡಿ, ಕೂಡಲ ಸಂಗಮದ ಅಧಿಕಾರಿ ಮಾಡಿ, ಅಲ್ಲಿ ಹೆಂಗೆ ಸೃಷ್ಟಿ ಮಾಡ್ಯಾರ ನೋಡ್ಬೇಕು. ಅವ ದಿಂಗಾಲೇಶ್ವರ ಸ್ವಾಮಿ ಬಂದು 6 ಕೋಟಿ ಜನ ಆರಿಸ್ತಕ್ಕಂಥ ಎಲ್ಲ ಸರ್ಕಾರಗಳು ಪಕ್ಷ ಭೇದ ಮರೆತು, JDS ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, ಜಾಮದಾರ್ ಒಬ್ಬರೇ, ಅವರೊಬ್ಬರೇ ಅಭ್ಯಾಸ ಇದೆ ಅವರಿಗೆ, ಅವ್ರು ಮಾಡ್ಬೋದು ಅಂತ ಅವ್ರಿಗೆ ನಿಮಿಷ ಅವ್ರಿಗೇನೋ ಮ್ಯಾನೇಜರ್, ಈ ಬಸವ ಸಂಸ್ಕೃತಿ ಉತ್ಸವದ ಮ್ಯಾನೇಜರ್ ಅಂತ ಬಿಂಬಿಸ್ತಾನೆ. ಆ ಬಸವ ಸಂಸ್ಕೃತಿ ಉತ್ಸವ ನಡೀತಾ ಇದೆ ಈ ರಾಜ್ಯದಲ್ಲಿ. ಈ ಎಲ್ಲ ಧರ್ಮಗಳು, ಎಲ್ಲ ಜಾತಿಗಳು ಒಂದೇ, ಜಾತಿ ಧರ್ಮ ಎಲ್ಲರೂ ಬಿಡಬೇಕು, ಸಮಾನರಾಗಬೇಕು, ಯಾರು ಮೇಲಿಲ್ಲ ಕೀಳಿಲ್ಲ, ಎಲ್ಲರೂ ಒಂದೇ. ಬಸವಣ್ಣನವ್ರ ವಿಚಾರಗಳನ್ನು ಹಂಚ್ಕೋತ ಓಡಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ನಾಟಕ ಕಂಪನಿ ಅಂತ. ನನ್ನ ಸ್ವಾಮಿಗಳೇ, ನಿಮಗೆ ಒಮ್ಮೆ ಡ್ರೆಸ್, ಒಮ್ಮೆ ಕಾವಿ ಹಾಕ್ತೀರಿ, ಒಮ್ಮೆ ಬಿಳಿ ಹಾಕ್ತೀರಿ, ನಿಮಗೆ ಬಟ್ಟೆ ಬದಲಾಯಿಸ್ಲಕ್ಕೆ ಬರ್ತದ, ನೀವು ಮಾತ್ರ ನಾಟಕ ಕಂಪನಿ ಬಂದು ಸೇರ್ಕೊಂಬಂತ ನೀವು ಬಂದು ಸೇರ್ಕೊಳ್ಬೇಕಾದ್ರೆ ನೀವು ಒಂದು ಪಾತ್ರ ಕೊಡ್ತೀವಿ ನೀವು ಬಸವಣ್ಣನ ಅಂತ. ಆಮೇಲೆ MP election ನಿಂದ್ರದು ಏನೇನೋ ಮಾಡೋದು. ಆಮೇಲೆ ಈಶ್ವರ್ ಖಂಡ್ರೆ ಅವರು ಒಂದು ರೀಸೆಂಟಾಗಿ ಒಂದು ಲಿಂಗಾಯತ್ ಲೆಜಿಸ್ಲೇಟರ್ಸು, ಲಿಂಗಾಯತ ಮಂತ್ರಿಗಳದು, ಲಿಂಗಾಯತ್ ಪರ ಹೋರಾಟಗಾರರದು, ಎಲ್ಲರದು ಲಿಂಗಾಯತ ವೀರಶೈವ ಕರೆದು ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನಲ್ಲಿ ಹೇಳಿದ್ರು, ನಾವು ನೀವು ಜಗಳ ಬೇಡ, ನೀವು ಬೇಕಾದ್ರೆ ಇತರೆ ಜಾತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸ್ರಿ, ನಾವು ಬೇಕಾದ್ರೆ ವೀರಶೈವ ಲಿಂಗಾಯತ ಅಂತ ಬರೆಸ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಇಲ್ಲ ಇಲ್ಲ ಇಲ್ಲ, ನಾವು ವೀರಶೈವ ಲಿಂಗಾಯತ ಅಂತೆ ಬರೆಸ್ರಿ ಅಂತ ಜನರಿಗೆ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ. ಅಲ್ರಿ, ಈಗ ನೀವು ಈಗ ಮಾಡೋರೇನು ಇನ್ನೊಂದು ಆಯೋಗ ಕೂಡಿಸ್ತೀರಾ?
ಯಾವುದೇ ಒಂದು ಸರ್ಕಾರ ವಿಶೇಷವಾಗಿ ಒಂದು ಕಮ್ಯುನಿಟಿಗೆ ರಿಕಗ್ನೈಸ್ ಮಾಡಿ ಸಚಿವ ಸಂಪುಟದಲ್ಲಿ ಅದನ್ನು ಪಾರಿತ ಮಾಡಿ ನೀವು ಸ್ವತಂತ್ರ ಧರ್ಮೀಯರಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದು ಒಂದು ಕಮ್ಯುನಿಟಿ ಕೊಟ್ಟಿದ್ದು ವಾಪಸ್ ಕೊಡ್ಲಿಕ್ಕಾಗುತ್ತಾ? ಮತ್ತು ವಾಪಸ್ ಸಚಿವ ಸಂಪುಟದಾಗ ಮಾಡ್ಲಿಕ್ಕೆ ಆಗುತ್ತೇನೆ ಯಾವ್ದಾದ್ರು ಧರ್ಮಕ್ಕೆ? ಸರ್, ಈಗ ನಿರ್ಧಾರ ಆಗಿದೆ ಲಿಂಗಾಯತ ಸ್ವತಂತ್ರ ಧರ್ಮ ಅಂತ. ವೀರಶೈವರು ಯಾರಾದರೂ ಬಸವಣ್ಣನ ಒಪ್ಪಂದಿದ್ರೆ ನೀವು ಬರ್ರಿ, ಅವ್ರನ್ನ ಸೇರಿಸ್ರಿ ಅಂತ ಅವರೇ ಹೇಳ್ಯಾರ ನಾಗಮೋಹನ್ ದಾಸರು. ಅದಕ್ಕೂ ಕೂಡ ಕ್ಯಾಬಿನೆಟ್ ಅಪ್ರೂವ್ ಆಗಿದೆ. ನೀವು ಬಂದು ಸೇರ್ರಿ, ಇಲ್ಲ ಬೇರೆ ಆಗ್ರಿ, ನಮ್ಮನ್ನ ಹಿಡ್ಕೊಂಡು ಯಾಕೆ ಸೇರ್ತಾ ಇದ್ರಿ? ಆಯ್ತಾ? ಇಲ್ಲ ಬೇರೆ ಆಗಿ ನೀವು ಏನಾದ್ರು ಬರ್ಸ್ಕೊಂಡು ನಿಮ್ಮ ಧರ್ಮಗುರು.